ಒಂದು ಒಳ್ಳೆಯ ಪ್ರಯತ್ನ ಇದೆಲ್ಲ ನನ್ನ ಒಬ್ಬನ ಪ್ರಯತ್ನಕ್ಕಿಂತ ಇದರಲ್ಲಿ ನಾನು ಆರ್ಟಿಸ್ಟ್ಗಳು, ಕಲಾವಿದರು,
450ಕ್ಕೂ ಹೆಚ್ಚು ಕಲಾವಿದರು.
ಅದರಲ್ಲಿ ಮುಖ್ಯ ಕಲಾವಿದರಂತೂ ಅವರ ಶ್ರಮಕ್ಕೆ ನಾನು ಹೇಳ್ದಂಗೆಲ್ಲ ಇಲ್ಲಿ ರೋಪ್ ಹಾಕಿ 15 ಫೀಟ್ 20 ಫೀಟಿಗೆ ಮೇಲೆ ಎತ್ತಿ ಎತ್ತಿ ಕೆಳಗೆ ಬಿಸಾಕಿದ್ದಾರೆ. ಆ ಮಟ್ಟದ ಸ್ಟ್ರಗಲಲ್ಲೂ ಅವರು ಎಲ್ಲೂ ಒಂದು ಚೂರು ನಾನು ಇದು ಮಾಡಲ್ಲ ಅಂತ ಮಾತಾಡದೆ, ನೀವೇನೋ ಮಾಡ್ತಾಯಿದ್ದೀರಾ, ಇದು ಆಗಲೇಬೇಕಿದು ಅಂತ ಹೇಳಿ ಶ್ರಮವಹಿಸಿ ನನಗೋಸ್ಕರ ಕುದುರೆ ಕಲಿತು, ಇವೆಲ್ಲವೂ ಅವರ ಯಕ್ಷಗಾನದ ಬಗ್ಗೆ ಅವರು ಇಟ್ಟಂಥ ಏನು ನಂಬಿಕೆ, ಗೌರವ. ಅದಾದಮೇಲೆ ಭಾಗವತರುಗಳು, ಪಟ್ಲ ಸತೀಶ್ ಅವರಾಗಿರಲಿ, ರಾಘವೇಂದ್ರ ಜನ್ಸಾಲೆ ಅವರಾಗಿರಲಿ, ಅದಾದಮೇಲೆ ನಮ್ಮ ಚಿನ್ಮಯ್ ಅವರಾಗಿರಲಿ, ಗಣೇಶ್ ಬಿಲ್ಲಾಡಿ ಅವರಾಗಿರಲಿ, ಪ್ರಸಾದ್ ಮುಗಿಬಿಟ್ಟವರಾಗಲಿ, ಅದ್ಭುತ ಸಾಹಿತ್ಯ ಪ್ರಸಾದ್ ಮುಗಿಬಿಟ್ಟವರದು, ಹಿಮ್ಮೇಳದವರು, ಮದ್ಲೆ ವಾದಕರು, ಚಂಡೆ ವಾದಕರು, ಇವರೆಲ್ಲರದ ಪರಿಶ್ರಮ. ಯಕ್ಷಗಾನಕ್ಕೆ ಏನೋ ನಡೀತಾ ಇದೆ, ಏನೇನು ನಡೀಲಿಕ್ಕಿದೆ, ಅದರಲ್ಲಿ ನಾವು ಭಾಗಿಯಾಗಿರಬೇಕು ಅನ್ನುವಂಥ ಒಂದೇ ಮನಸ್ಸಿನಲ್ಲಿ ಎಲ್ಲರೂ ಬಂದವರು. ಅದಾದಮೇಲೆ ಪ್ರತಿಯೊಬ್ಬರು ಆ ಕಾಲಕ್ಕೆ ಅದರಲ್ಲಿ ಆದಂಥ ಅಪ್ಡೇಟ್ಗಳನ್ನು, ಆ ವಿಷನ್ಗಳನ್ನು ನೋಡಿ ಆದಮೇಲೆ ಅವ್ರ ಮನಸ್ಸಲ್ಲಿ ಆದಂಥ ಖುಷಿಗಳು. ಎಸ್ಪೆಷಲಿ ನಾನು ಇಬ್ಬರ ಹೆಸರು ನಾನು ತಗೊಳ್ಳೇಬೇಕು. ಒಂದು ನವೀನ್ ಶೆಟ್ಟಿ ಐರ್ಬೈಲು, ಇನ್ನೊಂದು ನಾಗರಾಜ್ ಶೆಟ್ಟಿ ನೈಕಂಬಳಿ. ಇವರಿಬ್ಬರ ಸಪೋರ್ಟು, ಸಹಕಾರ ನನ್ನ ಜರ್ನಿಯಲ್ಲಿ ಇಲ್ಲದೇ ಇದ್ದಿದ್ದರೆ ಬಹುಶಃ ನಾನು ಇದನ್ನ ಅಚೀವ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ವೇಷಗಳನ್ನು ಹೊಂದಿಸಿಕೊಟ್ಟಿದ್ದು, ಆ ವೇಷವನ್ನು ತಂದಂಥ ಟೀಮ್ಗಳು, ಅವರೆಲ್ಲರಿಗೂ ಕೃತಜ್ಞತೆ ನಾನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇದು ನಾನು ಕಲ್ಪನೆ ಮಾಡೋದು ಸುಲಭ, ತುಂಬ ಸುಲಭ, ಬಟ್ ಅದನ್ನು ಕಾರ್ಯರೂಪಕ್ಕೆ ಬರುವಂಥದ್ದು ಎಲ್ಲರೂ ಒಂದೇ ಮನಸ್ಸಿನಲ್ಲಿ ಕೆಲಸ ಮಾಡುವಂಥದ್ದು.
ಹೌದು.
ಶಂಕರ್ ಬಾಳ್ಕುದ್ರ ಅವರಾಗಿರಲಿ, ಆಮೇಲೆ ಇನ್ನೊಂದು ಭರತ್ ಪಾರ್ಕಳ ಅಂತ ಟೀಮ್, ತುಂಬ ಟೀಮ್ ಇದೆ. ತೆಂಕು ಬಡಗು ಎರಡು ವೇಷಗಳನ್ನು ಕೊಟ್ಟಂಥ ಟೀಮ್ಗಳು, ಅವರ ಒಳಗಡೆ ಪ್ರತಿ ಸಲಕ್ಕೂ ಒಂದು ಹೊಸ ಹೊಸ ಬಟ್ಟೆ ಮಾಡ್ಕೊಂಬರ್ತಾಯಿದ್ರು. ಒಂದು ಒಳ್ಳೆಯ ಪ್ರಯತ್ನ ಇದೆಲ್ಲ ನನ್ನ ಒಬ್ಬನ ಪ್ರಯತ್ನಕ್ಕಿಂತ ಇದರಲ್ಲಿ ನಾನು ಆರ್ಟಿಸ್ಟ್ಗಳು, ಕಲಾವಿದರು,
450ಕ್ಕೂ ಹೆಚ್ಚು ಕಲಾವಿದರು.
ಅದರಲ್ಲಿ ಮುಖ್ಯ ಕಲಾವಿದರಂತೂ ಅವರ ಶ್ರಮಕ್ಕೆ ನಾನು ಹೇಳ್ದಂಗೆಲ್ಲ ಇಲ್ಲಿ ರೋಪ್ ಹಾಕಿ 15 ಫೀಟ್ 20 ಫೀಟಿಗೆ ಮೇಲೆ ಎತ್ತಿ ಎತ್ತಿ ಕೆಳಗೆ ಬಿಸಾಕಿದ್ದಾರೆ. ಆ ಮಟ್ಟದ ಸ್ಟ್ರಗಲಲ್ಲೂ ಅವರು ಎಲ್ಲೂ ಒಂದು ಚೂರು ನಾನು ಇದು ಮಾಡಲ್ಲ ಅಂತ ಮಾತಾಡದೆ, ನೀವೇನೋ ಮಾಡ್ತಾಯಿದ್ದೀರಾ, ಇದು ಆಗಲೇಬೇಕಿದು ಅಂತ ಹೇಳಿ ಶ್ರಮವಹಿಸಿ ನನಗೋಸ್ಕರ ಕುದುರೆ ಕಲಿತು, ಇವೆಲ್ಲವೂ ಅವರ ಯಕ್ಷಗಾನದ ಬಗ್ಗೆ ಅವರು ಇಟ್ಟಂಥ ಏನು ನಂಬಿಕೆ, ಗೌರವ. ಅದಾದಮೇಲೆ ಭಾಗವತರುಗಳು, ಪಟ್ಲ ಸತೀಶ್ ಅವರಾಗಿರಲಿ, ರಾಘವೇಂದ್ರ ಜನ್ಸಾಲೆ ಅವರಾಗಿರಲಿ, ಅದಾದಮೇಲೆ ನಮ್ಮ ಚಿನ್ಮಯ್ ಅವರಾಗಿರಲಿ, ಗಣೇಶ್ ಬಿಲ್ಲಾಡಿ ಅವರಾಗಿರಲಿ, ಪ್ರಸಾದ್ ಮುಗಿಬಿಟ್ಟವರಾಗಲಿ, ಅದ್ಭುತ ಸಾಹಿತ್ಯ ಪ್ರಸಾದ್ ಮುಗಿಬಿಟ್ಟವರದು, ಹಿಮ್ಮೇಳದವರು, ಮದ್ಲೆ ವಾದಕರು, ಚಂಡೆ ವಾದಕರು, ಇವರೆಲ್ಲರದ ಪರಿಶ್ರಮ. ಯಕ್ಷಗಾನಕ್ಕೆ ಏನೋ ನಡೀತಾ ಇದೆ, ಏನೇನು ನಡೀಲಿಕ್ಕಿದೆ, ಅದರಲ್ಲಿ ನಾವು ಭಾಗಿಯಾಗಿರಬೇಕು ಅನ್ನುವಂಥ ಒಂದೇ ಮನಸ್ಸಿನಲ್ಲಿ ಎಲ್ಲರೂ ಬಂದವರು. ಅದಾದಮೇಲೆ ಪ್ರತಿಯೊಬ್ಬರು ಆ ಕಾಲಕ್ಕೆ ಅದರಲ್ಲಿ ಆದಂಥ ಅಪ್ಡೇಟ್ಗಳನ್ನು, ಆ ವಿಷನ್ಗಳನ್ನು ನೋಡಿ ಆದಮೇಲೆ ಅವ್ರ ಮನಸ್ಸಲ್ಲಿ ಆದಂಥ ಖುಷಿಗಳು.
ಎಸ್ಪೆಷಲಿ ನಾನು ಇಬ್ಬರ ಹೆಸರು ನಾನು ತಗೊಳ್ಳೇಬೇಕು. ಒಂದು ನವೀನ್ ಶೆಟ್ಟಿ ಐರ್ಬೈಲು, ಇನ್ನೊಂದು ನಾಗರಾಜ್ ಶೆಟ್ಟಿ ನೈಕಂಬಳಿ. ಇವರಿಬ್ಬರ ಸಪೋರ್ಟು ಸಹಕಾರ ನನ್ನ ಜರ್ನಿಯಲ್ಲಿ ಇಲ್ಲದೇ ಇದ್ದಿದ್ದರೆ ಬಹುಶಃ ನಾನು ಇದನ್ನ ಅಚೀವ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ವೇಷಗಳನ್ನು ಹೊಂದಿಸಿಕೊಟ್ಟಿದ್ದು, ಆ ವೇಷವನ್ನು ತಂದಂಥ ಟೀಮ್ಗಳು, ಅವರೆಲ್ಲರಿಗೂ ಕೃತಜ್ಞತೆ ನಾನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇದು ನಾನು ಕಲ್ಪನೆ ಮಾಡೋದು ಸುಲಭ, ತುಂಬ ಸುಲಭ. ಬಟ್ ಅದನ್ನು ಕಾರ್ಯರೂಪಕ್ಕೆ ಬರುವಂಥದ್ದು ಎಲ್ಲರೂ ಒಂದೇ ಮನಸ್ಸಿನಲ್ಲಿ ಕೆಲಸ ಮಾಡುವಂಥದ್ದು. ಶಂಕರ್ ಬಾಳ್ಕುದ್ರ ಅವರಾಗಿರಲಿ, ಆಮೇಲೆ ಇನ್ನೊಂದು ಭರತ್ ಪಾರ್ಕಳ ಅಂತ ಟೀಮ್, ತುಂಬ ಟೀಮ್ ಇದೆ. ತೆಂಕು ಬಡಗು ಎರಡು ವೇಷಗಳನ್ನು ಕೊಟ್ಟಂಥ ಟೀಮ್ಗಳು, ಅವರ ಒಳಗಡೆ ಪ್ರತಿ ಸಲಕ್ಕೂ ಒಂದು ಹೊಸ ಹೊಸ ಬಟ್ಟೆ ಮಾಡ್ಕೊಂಬರ್ತಾಯಿದ್ರು.